ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಏಕಾದಶ ಸ್ಕಂದದಲ್ಲಿ ವರ್ಣಾಶ್ರಮ ನಿಯಮಗಳು ಎಂಬ 17ನೆಯ ಅಧ್ಯಾಯಕ್ಕೆ ಸ್ವಾಗತ. ಉದ್ಧವನು ತಿರುಗಿ ಕೃಷ್ಣನನ್ನು ಕುರಿತು, ಕೃಷ್ಣ, ವರ್ಣಾಶ್ರಮ ಧರ್ಮಗಳುಳ್ಳ ಎಲ್ಲ ಮನುಷ್ಯರು ಅವರವರ ವರ್ಣಾಶ್ರಮ ಧರ್ಮಗಳನ್ನು ಭಕ್ತಿಯೋಗಕ್ಕೆ ಅಂಗವಾಗಿ ನಡೆಸಬೇಕೆಂದು ಹೇಳಿದೆಯಲ್ಲವೇ? ಓ ಪುಂಡರೀಕಾಕ್ಷ, ಆ ಧರ್ಮಗಳನ್ನು ಯಾವ ವಿಧದಿಂದ ಅನುಷ್ಠಿಸಿದರೆ ಭಕ್ತಿಗೆ ಸಾಧಕವಾಗುವುದು? ಈ ವಿಚಾರವನ್ನು ನನಗೆ ತಿಳಿಸಬೇಕು. ಬಹಳ ಕಾಲಕ್ಕೆ ಹಿಂದೆಯೇ ನೀನು ಹಂಸರೂಪಿಯಾಗಿ ಬಂದು ಬ್ರಹ್ಮನಿಗೂ ಸನಕಾದಿಗಳಿಗೂ ಆ ಧರ್ಮಗಳನ್ನು ಉಪದೇಶಿಸಿದ್ದರು. ಅದು ನಡೆದು ಬಹುಕಾಲವಾದುದರಿಂದ ಈಗೀಗ ಮನುಷ್ಯ ಲೋಕದಲ್ಲಿ ಅದರ ಪ್ರಚಾರವೇ ಬಹಳ ಕಡಿಮೆಯಾಗುತ್ತಾ ಬಂದಿರುವುದು. ಈಗ ಭೂಲೋಕದಲ್ಲಿ ಆ ಧರ್ಮಗಳನ್ನು ಉಪದೇಶಿಸತಕ್ಕವನು, ನಡೆಸತಕ್ಕವನು, ಅದನ್ನು ಕಾಪಾಡತಕ್ಕವನು ನಿನಗಿಂತಲೂ ಬೇರೊಬ್ಬನು ದೊರೆಯಲಾರನು. ಭೂಲೋಕದ ಮಾತು ಹಾಗಿರಲಿ, ವಿದ್ಯೆಗಳೆಲ್ಲವೂ ಶರೀರವತ್ತಾಗಿ ನೆಲೆಗೊಂಡಿರುವ ಬ್ರಹ್ಮ ಸಭೆಯಲ್ಲಿಯಾದರೂ ನಿನ್ನಂತೆ ಧರ್ಮೋಪದೇಶಕನು ಮತ್ತೊಬ್ಬನು ಸಿಕ್ಕಲಾರನು. ಹೀಗೆ ಸಮಸ್ತ ಧರ್ಮಗಳಿಗೂ ಉಪದೇಶಕನು, ನಿರ್ವಾಹಕನು, ರಕ್ಷಕನು ಆದ ನೀನೇ ಈ ಲೋಕವನ್ನು ಬಿಟ್ಟು ಹೊರಟು ಹೋದ ಮೇಲೆ ನಿನ್ನೊಡನೆ ಆ ಧರ್ಮಗಳು ನಷ್ಟವಾದಂತೆಯೇ ಹೊರತು ಅವುಗಳನ್ನು ಉಪದೇಶಿಸತಕ್ಕವನು ಯಾವನುಂಟು? ಆದುದರಿಂದ ನಿನ್ನ ಭಕ್ತಿಗೆ ಅಂಗಗಳಾದ ಆ ಧರ್ಮಗಳು ಯಾವ ಯಾವ ವರ್ಣಾಶ್ರಮಗಳಿಗೆ ಯಾವ ಯಾವ ರೀತಿಯಿಂದ ವಿಧಿಸಲ್ಪಟ್ಟಿರುವವೋ ಅದನ್ನು ನೀನೇ ಈಗ ನನಗೆ ಉಪದೇಶಿಸಬೇಕು ಎಂದನು. ಉದ್ಧವನ ಪ್ರಶ್ನೆಯನ್ನು ಕೇಳಿ ಕೃಷ್ಣನು ಸಂತೋಷಗೊಂಡವನಾಗಿ ಲೋಕಕ್ಷೇಮಕ್ಕಾಗಿ ಆ ಸನಾತನ ಧರ್ಮಗಳನ್ನೆಲ್ಲ ಹೀಗೆಂದು ವಿವರಿಸತೊಡಗಿದನು. ಉದ್ಧವ, ಈಗ ನೀನು ಕೇಳಿದ ಪ್ರಶ್ನವು ಧರ್ಮಯುಕ್ತವಾದುದು. ಇದರಿಂದ ಆಯಾ ವರ್ಣಾಶ್ರಮ ಧರ್ಮಗಳಲ್ಲಿ ಇರತಕ್ಕ ಸಮಸ್ತ ಜನರಿಗೂ ಶ್ರೇಯಸ್ಸುಂಟು. ಆದುದರಿಂದ ಅವುಗಳನ್ನೆಲ್ಲ ವಿವರಿಸುವೆನು, ಕೇಳು. ಮೊಟ್ಟ ಮೊದಲಿನ ಕೃತಯುಗದಲ್ಲಿ ಈಗಿನಂತೆ ವರ್ಣ ಭೇದಗಳಿಲ್ಲದೆ ಮನುಷ್ಯರೆಲ್ಲರೂ ಹಂಸವೆಂಬ ಒಂದೇ ವರ್ಣದವರಾಗಿದ್ದರು. ಹಂಸವೆಂಬುದು ಬ್ರಾಹ್ಮಣ್ಯವೇ ಹೊರತು ಬೇರೆಯಲ್ಲ. ಆಗಿನ ಜನರೆಲ್ಲರೂ ಆ ವರ್ಣ ಮಾತ್ರದಿಂದಲೇ ಕೃತಕೃತ್ಯರಾಗಿದ್ದುದರಿಂದ ಆ ಯುಗಕ್ಕೆ ಕೃತಯುಗವೆಂದು ಹೆಸರಾಯಿತು. ಆಗಿನ ವೇದವು ಪ್ರಣವ ಒಂದೇ ಹೊರತು ಋಗ್ಯಜು ಸಾಮಗಳೆಂಬ ವಿಭಾಗಗಳಿಲ್ಲ. ನನ್ನ ಉಪಾಸನ ಒಂದೇ ಆಗಿನ ಧರ್ಮವಾಗಿತ್ತೇ ಹೊರತು ಯಜ್ಞಾದಿ ಕರ್ಮಗಳಿಲ್ಲ.
ಆಗ ಧರ್ಮಮಯವಾದ ನನ್ನ ರೂಪವು ನಾಲ್ಕು ಪಾದಗಳಿಂದ ನಿಂತ ವೃಷಭಾಕೃತಿಯೆಂದಿದ್ದಿತು. ಆದುದರಿಂದ ಆಗಿನವರೆಲ್ಲರೂ ಕೇವಲ ಯೋಗನಿಷ್ಠರಾಗಿ ಹಂಸನಾದ ಅಂದರೆ ಶುದ್ಧನಾದ ನನ್ನನ್ನು ಉಪಾಸಿಸುತ್ತಿದ್ದರು. ಅದರಿಂದ ಅವರು ನನ್ನಂತೆಯೇ ಹಂಸ ಅಂದರೆ ಶುದ್ಧರೆನಿಸಿದ್ದರು. ಆಮೇಲೆ ತ್ರೇತಾಯುಗಾರಂಭದಲ್ಲಿ ನನ್ನ ಹೃದಯ ಸ್ಥಿತವಾಗಿದ್ದ ಪ್ರಣವದಿಂದ ಋಗ್ ಯಜುಸ್ ಸಾಮಗಳೆಂಬ ಮೂರು ವಿಭಾಗಗಳುಳ್ಳ ತ್ರಯಿಯು ಎಂದರೆ ವೇದ ವಿದ್ಯೆಯು ಹೊರಬಿದ್ದಿತು. ಆ ತ್ರಯೀ ವಿದ್ಯೆಯಿಂದ ಋಗ್ ಯಜುಸ್ ಸಾಮ ಮಂತ್ರಪೂರ್ವಕಗಳಾದ ಯಜ್ಞಗಳು ಏರ್ಪಟ್ಟವು. ಉದ್ಧವ, ನಾನೇ ಆ ಯಜ್ಞ ಸ್ವರೂಪನೆಂದು ತಿಳಿ. ಇದರಿಂದ ತ್ರೇತಾಯುಗವು ಆರಂಭಿಸಿದುದು ಮೊದಲು ಯಜ್ಞಾದಿ ಕರ್ಮಗಳು, ಅವುಗಳಿಗೆ ವಿಧಾಯಕಗಳಾದ ವೇದ ಶಾಖೆಗಳು, ಬ್ರಾಹ್ಮಣಾದಿ ವರ್ಣ ಭೇದಗಳು, ಆಶ್ರಮ ಭೇದಗಳು ಏರ್ಪಟ್ಟುದಾಗಿ ತಿಳಿಯಬೇಕು. ಇನ್ನು ಆ ವರ್ಣಾಶ್ರಮ ವಿಭೇದಗಳನ್ನು ತಿಳಿಸುವೆನು ಕೇಳು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರೆಂಬ ನಾಲ್ಕು ವರ್ಣಗಳು ಕ್ರಮವಾಗಿ ವಿರಾಟ್ ಪುರುಷನೆನಿಸಿದ ಅನಿರುದ್ಧನಿಂದ ಹುಟ್ಟಿದ ಚತುರ್ಮುಖನ ಮುಖ, ತೋಳು, ತೊಡೆ, ಕಾಲುಗಳೆಂಬ ಅವಯವಗಳಿಂದ ಹುಟ್ಟಿದವು. ಅವರವರ ಧರ್ಮಗಳೇ ಆಯಾ ವರ್ಣಗಳನ್ನು ತಿಳಿಸತಕ್ಕ ಲಕ್ಷಣಗಳಾಗಿರುವವು. ಹೀಗೆಯೇ ಆಶ್ರಮಗಳಲ್ಲಿಯೂ ಕೂಡ ಚತುರ್ಮುಖನ ಜಗನದಿಂದ ಗೃಹಸ್ಥಾಶ್ರಮವು, ಅವನ ಹೃದಯದಿಂದ ಬ್ರಹ್ಮಚರ್ಯವು, ವಕ್ಷಸ್ಥಲದಿಂದ ವಾನಪ್ರಸ್ಥವು, ಶಿರಸ್ಸಿನಿಂದ ಸನ್ಯಾಸಾಶ್ರಮವು ಏರ್ಪಟ್ಟಿತು. ಮೇಲೆ ಹೇಳಿದ ವರ್ಣಗಳ ಮತ್ತು ಆಶ್ರಮಗಳ ಸ್ವಭಾವಗಳು ಅವು ಹುಟ್ಟಿದ ಸ್ಥಾನಗುಣಗಳಿಗೆ ತಕ್ಕಂತೆ ಉತ್ಕರ್ಷಾಪಕರ್ಷವನ್ನು ಹೊಂದಿರುವವು. ಆಯಾ ವರ್ಣಾಶ್ರಮಗಳನ್ನು ಅನುಸರಿಸತಕ್ಕವರ ಸ್ವಭಾವವು ಅದಕ್ಕೆ ತಕ್ಕಂತೆಯೇ ಉತ್ಕರ್ಷಾಪಕರ್ಷವನ್ನು ಹೊಂದಿರುವವು. ಎಂದರೆ ಬ್ರಾಹ್ಮಣಾದಿ ವರ್ಣಗಳು ಕ್ರಮವಾಗಿ ಚತುರ್ಮುಖನ ಬಾಯಿ, ತೋಳು, ತೊಡೆ, ಕಾಲುಗಳೆಂಬ ಕೆಳ ಕೆಳಗಿನ ಅವಯವಗಳಲ್ಲಿ ಹುಟ್ಟಿರುವುದರಿಂದ ಒಂದಕ್ಕೊಂದು ಕೀಳಾಗಿರುವುದು. ಗೃಹಸ್ಥ, ಬ್ರಹ್ಮಚರ್ಯ, ವಾನಪ್ರಸ್ಥ, ಸನ್ಯಾಸಗಳೆಂಬ ನಾಲ್ಕು ಆಶ್ರಮಗಳು ಕ್ರಮವಾಗಿ ಜಗನ, ಹೃದಯ, ವಕ್ಷಸ್ಸು, ಶಿರಸ್ಸು ಎಂಬಿ ಮೇಲು ಮೇಲಿನ ಅವಯವಗಳಲ್ಲಿ ಹುಟ್ಟಿದುದರಿಂದ ಒಂದಕ್ಕೊಂದು ಉತ್ಕೃಷ್ಟವೆನಿಸಿರುವುದು. ಮೇಲೆ ಹೇಳಿದ ನಾಲ್ಕು ವರ್ಣಗಳ ಸ್ವಭಾವ ಧರ್ಮಗಳಾವುವೆಂದರೆ ಶಮ, ದಮ, ತಪಸ್ಸು, ಶೌಚ, ಸಂತೋಷ, ತಾಳ್ಮೆ, ರುಜುತ್ವ, ಭಗವದ್ಭಕ್ತಿ, ದಯೆ, ಸತ್ಯ ಇವೆಲ್ಲವೂ ಬ್ರಾಹ್ಮಣರಿಗೆ ಇರಬೇಕಾದ ಸ್ವಭಾವ ಧರ್ಮಗಳು. ತೇಜಸ್ಸು, ಬಲ, ಧೈರ್ಯ, ಶೌರ್ಯ, ಕಷ್ಟ ಸಹಿಷ್ಣುತೆ, ಔದಾರ್ಯ, ಉದ್ಯಮ, ಸ್ಥೈರ್ಯ, ಬ್ರಾಹ್ಮಣರಲ್ಲಿ ಪ್ರೀತಿ, ಅಧಿಕಾರ ಶಕ್ತಿ ಎಂಬಿವು ಕ್ಷತ್ರಿಯರ ಸ್ವಭಾವವು. ಆಸ್ತಿಕತೆ, ದಾನಶೀಲತೆ, ವಂಚನೆ ಇಲ್ಲದಿರುವಿಕೆ, ಬ್ರಾಹ್ಮಣರನ್ನು ಸಂತೋಷಪಡಿಸುವುದು, ಎಷ್ಟೇ ಧನವು ಕೈಗೂಡಿ ಬರುತ್ತಿದ್ದರೂ ಅದರಲ್ಲಿ ತೃಪ್ತಿ ಹೊಂದದಿರುವುದು, ಇವೆಲ್ಲವೂ ವೈಶ್ಯರಲ್ಲಿ ಇರಬೇಕಾದ ಸ್ವಭಾವಗಳು.
ದೇವತೆಗಳಿಗೂ ಗೋಬ್ರಾಹ್ಮಣರಿಗೂ ನಿಷ್ಕಪಟವಾಗಿ ಸೇವೆ ಮಾಡುವುದು, ಅದರಿಂದ ತನಗೆ ಲಭಿಸಿದುದರಲ್ಲಿ ತೃಪ್ತನಾಗಿರುವುದು, ಇವೆರಡು ಶೂದ್ರರಲ್ಲಿ ಇರಬೇಕಾದ ಸ್ವಭಾವಗಳು. ಅಶುಚಿಯಾಗಿರುವುದು, ಸುಳ್ಳು, ಕಳವು, ನಾಸ್ತಿಕತೆ, ನಿಷ್ಕಾರಣವಾದ ಕಲಹವನ್ನು ತೆಗೆಯುವುದು, ಕಾಮಕ್ರೋಧಗಳು, ಹಣದಾಸೆ ಇವೆಲ್ಲವೂ ಮೇಲೆ ಹೇಳಿದ ನಾಲ್ಕು ವರ್ಣಾಶ್ರಮಗಳಿಗೂ ಹೊರಗಾದ ಅಂತ್ಯಜರ ಸ್ವಭಾವಗಳು. ಅಹಿಂಸೆ, ಸತ್ಯ, ಕಳ್ಳತನ ಮಾಡದಿರುವುದು, ಕಾಮ ಕ್ರೋಧ ಲೋಭಾದಿಗಳಿಗೆ ವಶನಾಗದಿರುವುದು, ಸಮಸ್ತ ಭೂತಗಳಿಗೂ ಹಿತವನ್ನು ಉಂಟು ಮಾಡುವುದರಲ್ಲಿಯೇ ಆಸಕ್ತಿ, ಇವೆಲ್ಲವೂ ಸರ್ವ ವರ್ಣದವರಲ್ಲಿಯೂ ಇರಬೇಕಾದ ಸಾಧಾರಣ ಸುಗುಣಗಳು. ಉದ್ಧವ, ಇನ್ನು ಆಯಾ ಆಶ್ರಮಗಳಲ್ಲಿ ನಡೆಸಬೇಕಾದ ಧರ್ಮಗಳನ್ನು ತಿಳಿಸುವೆನು ಕೇಳು. ಬ್ರಹ್ಮಚರ್ಯೆಯನ್ನು ನಡೆಸತಕ್ಕ ದ್ವಿಜನು ಕ್ರಮವಾಗಿ ಗರ್ಭಾಧಾನ ಮೊದಲಾದ ಸಂಸ್ಕಾರಗಳು ನಡೆದು ಉಪನಯನವೆಂಬ ಎರಡನೆಯ ಜನ್ಮವನ್ನು ಹೊಂದಿದ ಮೇಲೆ ಗುರುಕುಲವನ್ನು ಸೇರಿ ಅಲ್ಲಿ ಜಿತೇಂದ್ರಿಯನಾಗಿ ವೇದವನ್ನು ಅಧ್ಯಯನ ಮಾಡುತ್ತಿರಬೇಕು. ಆಗ ತನ್ನ ಬ್ರಹ್ಮಚರ್ಯಾಶ್ರಮಕ್ಕೆ ವಿಧಿಸಲ್ಪಟ್ಟ ವ್ರತಗಳನ್ನು ಎಚ್ಚರದಿಂದ ಅನುಸರಿಸುತ್ತಿರಬೇಕು. ಮುಂಜಿ, ಕೃಷ್ಣಾಜಿನ, ದಂಡ, ಕಮಂಡಲು, ಅಕ್ಷಮಾಲಿಕೆ, ಯಜ್ಞೋಪವೀತವೆಂಬುವುಗಳನ್ನು ಧರಿಸಿ ಅಭ್ಯಂಗನಾದಿ ಸಂಸ್ಕಾರಗಳಿಲ್ಲದೆ ಜಟೆಯನ್ನು ಬೆಳೆಸಬೇಕು. ಹಲ್ಲುಗಳನ್ನಾಗಲಿ ವಸ್ತ್ರಗಳನ್ನಾಗಲಿ ವಿಶೇಷವಾಗಿ ಬೆಳಗಬಾರದು. ಆಶೆಗಾಗಿ ಹಳದಿ, ಕಂಪು ಮೊದಲಾದ ರಂಗಿನ ಬಟ್ಟೆಗಳನ್ನು ಉಡಬಾರದು. ದರ್ಭಗಳನ್ನು ಧರಿಸಬೇಕು. ಸ್ನಾನ, ಭೋಜನ, ಜಪ, ಹೋಮಾದಿ ಕಾಲಗಳಲ್ಲಿ ಇತರರೊಡನೆಯೇ ಮಾತನಾಡದೆ ಮೌನದಿಂದ ನಡೆಸಬೇಕು. ಮಲಮೂತ್ರೋತ್ಸರ್ಜನ ಕಾಲಗಳಲ್ಲಿಯೂ ಮೌನಿಯಾಗಿರಬೇಕು. ತನ್ನ ದೇಹದಲ್ಲಿರುವ ಕೂದಲುಗಳನ್ನಾಗಲಿ ಉಗುರುಗಳನ್ನಾಗಲಿ ಕಿತ್ತು ಹಾಕಬಾರದು. ಯಾವಾಗಲೂ ಯಾವ ಕಾರಣದಿಂದಲೂ ತನ್ನ ರೇತಸ್ಸನ್ನು ಚೆಲ್ಲಬಾರದು. ಒಂದು ವೇಳೆ ಆಕಸ್ಮಿಕವಾಗಿ ಅಂತಹ ಸಂದರ್ಭವು ತಾನಾಗಿ ನಡೆದು ಹೋದರೆ ಒಡನೆಯೇ ಸ್ನಾನ ಮಾಡಿ ಪ್ರಾಣಾಯಾಮ ಪೂರ್ವಕವಾಗಿ 1008 ಆವರ್ತಿ ಗಾಯತ್ರಿಯನ್ನು ಜಪಿಸಬೇಕು. ಬ್ರಹ್ಮಚಾರಿಯು ಪ್ರಾತಃ ಸಾಯಂಕಾಲಗಳೆಂಬ ಎರಡು ಸಂಧ್ಯೆಗಳಲ್ಲಿಯೂ ಸ್ನಾನ ಮಾಡಿ ಶುಚಿಯಾಗಿ ಅಗ್ನಿಯನ್ನು, ಸೂರ್ಯನನ್ನು, ಆಚಾರ್ಯನನ್ನು, ಗೋವುಗಳನ್ನು, ಬ್ರಾಹ್ಮಣರನ್ನು, ಗುರುವೃದ್ಧರನ್ನು, ಇಷ್ಟ ದೇವತೆಗಳನ್ನು ಉಪಾಸಿಸಬೇಕು. ಎರಡು ಸಂಧ್ಯೆಗಳಲ್ಲಿಯೂ ಮನಸ್ಸಮಾಧಾನದಿಂದಲೂ ಮೌನದಿಂದಲೂ ಗಾಯತ್ರಿಯನ್ನು ಜಪಿಸಬೇಕು. ಬ್ರಹ್ಮಚಾರಿಯು ಆಚಾರ್ಯನನ್ನು ನನ್ನ ರೂಪದಿಂದಲೇ ಭಾವಿಸಬೇಕು. ಎಂತಹ ಸಂದರ್ಭದಲ್ಲಿಯೂ ಆ ಆಚಾರ್ಯನನ್ನು ತಿರಸ್ಕರಿಸಬಾರದು. ಗುರುವು ಸರ್ವದೇವಮಯನಾದುದರಿಂದ ಅವನನ್ನು ಸಾಮಾನ್ಯ ಮನುಷ್ಯ ಭಾವದಿಂದಲೂ ತಿಳಿಯಬಾರದು.
ಪ್ರಾತಃ ಸಾಯಂಕಾಲಗಳೆರಡರಲ್ಲಿಯೂ ಗುರುವನ್ನು ಉಪಾಸಿಸುತ್ತಾ ತಾನು ಭಿಕ್ಷೆ ಬೇಡಿ ತಂದ ಅನ್ನವನ್ನಾಗಲಿ ಇತರ ಪದಾರ್ಥವನ್ನಾಗಲಿ ಮೊದಲು ಆ ಗುರುವಿನ ಮುಂದಿಟ್ಟು ಅವನ ಅನುಜ್ಞೆಯನ್ನು ಪಡೆದ ಮೇಲೆ ತಾನು ಅದನ್ನು ಉಪಯೋಗಿಸಿಕೊಳ್ಳಬೇಕು. ಗುರುವಿನ ಮುಂದೆ ಬಹಳ ಮಾತಾಡದೆ ದಾಸನಂತೆ ಅವನನ್ನು ಯಾವಾಗಲೂ ಉಪಚರಿಸುತ್ತಿರಬೇಕು. ಆಚಾರ್ಯನು ಬೇರೆಲ್ಲಿಗಾದರೂ ಹೊರಟಾಗಲು, ಅವನು ಮಲಗಿದಾಗಲೂ, ನಿಂತಾಗಲು, ಕುಳಿತಾಗಲು ಅವನ ಆಜ್ಞೆಯನ್ನು ನಿರೀಕ್ಷಿಸುತ್ತಾ ಅವನ ಹಿಂದೆ ಕೈಕಟ್ಟಿಕೊಂಡು ಸ್ವಲ್ಪ ದೂರವಾಗಿ ನಿಂತಿರಬೇಕು. ಬ್ರಹ್ಮಚಾರಿಯು ಈ ವಿಧವಾದ ವ್ರತವನ್ನು ಹಿಡಿದು ಭೋಗಾಪೇಕ್ಷೆಯನ್ನು ಬಿಟ್ಟು ತನ್ನ ವೇದಾಧ್ಯಯನವು ಮುಗಿಯುವವರೆಗೂ ಗುರುಕುಲದಲ್ಲಿಯೇ ವಾಸ ಮಾಡುತ್ತಿರಬೇಕು. ಉದ್ಧವ, ಈ ಬ್ರಹ್ಮಚರ್ಯಾಶ್ರಮದಲ್ಲಿ ನಡೆಸತಕ್ಕ ಅಧ್ಯಯನಾದಿ ವ್ರತಗಳಿಗೆ ಬ್ರಹ್ಮಲೋಕ ಪ್ರಾಪ್ತಿಯೇ ಫಲವೆನಿಸಿರುವುದು. ಬ್ರಹ್ಮಚಾರಿಯು ಆ ಫಲವನ್ನೇ ಅಪೇಕ್ಷಿಸತಕ್ಕವನಾಗಿದ್ದರೆ ಸಾಯುವವರೆಗೂ ಇದೇ ವ್ರತವನ್ನು ಹಿಡಿದು ತನ್ನ ದೇಹವನ್ನು ಆಚಾರ್ಯನಿಗೆ ಅಧೀನವಾಗಿ ಮಾಡಬೇಕು. ಅಂಥವನೇ ನೈಷ್ಠಿಕ ಬ್ರಹ್ಮಚಾರಿ ಎನಿಸುವನು. ಇಂತಹ ನೈಷ್ಠಿಕ ಬ್ರಹ್ಮಚಾರಿಯು ಅಗ್ನಿಯಲ್ಲಿಯೂ ಗುರುವಿನಲ್ಲಿಯೂ ತನ್ನ ಆತ್ಮನಲ್ಲಿಯೂ ಇತರ ಸಮಸ್ತ ಭೂತಗಳಲ್ಲಿಯೂ ನನ್ನನ್ನು ಅಂತರಾತ್ಮನೆಂದು ತಿಳಿದು ಭೇದ ಬುದ್ಧಿಯಿಲ್ಲದೆ ಉಪಾಸಿಸುತ್ತಾ ಬಂದರೆ ಅದರಿಂದ ಸರ್ವ ಪಾಪ ವಿಮುಕ್ತನಾಗಿ ಬ್ರಹ್ಮವರ್ಚಸ್ಸಿನಿಂದ ಬೆಳಗುವನು. ಇಂಥವನು ಸ್ತ್ರೀಯರನ್ನು ಕಣ್ಣೆತ್ತಿಯೂ ನೋಡಬಾರದು, ಅವರನ್ನು ಯಾವ ಕಾರಣದಿಂದಲೂ ಮುಟ್ಟಬಾರದು, ಅವರೊಡನೆ ಸಂಭಾಷಣವನ್ನಾಗಲಿ ಪರಿಹಾಸ್ಯವನ್ನಾಗಲಿ ನಡೆಸಬಾರದು. ರತಿ ಕ್ರೀಡೆಯಲ್ಲಿರುವ ಪಶು ಪಕ್ಷಿ ಮೃಗಾದಿಗಳನ್ನು ತಾನು ಕಣ್ಣಿಂದ ನೋಡಬಾರದು. ಸ್ನಾನ, ಶೌಚ, ಆಚಮನ, ಸಂಧ್ಯಾವಂದನ, ಮನೋವಾಕ್ಕಾಯಗಳೆಂಬ ತ್ರಿಕರಣಗಳಲ್ಲಿಯೂ ಏಕರೂಪವಾಗಿರುವುದು. ಪೂಜ್ಯರನ್ನು ಸೇವಿಸುವುದು, ಜಪ ಮಾಡುವುದು, ಮುಟ್ಟಬಾರದುದನ್ನು ಭುಜಿಸಬಾರದುದನ್ನು, ಬಾಯಿಂದ ನುಡಿಯಬಾರದುದನ್ನು ವರ್ಜಿಸುವುದು, ಸಮಸ್ತ ಭೂತಗಳನ್ನು ತನ್ನ ಭಾವದಿಂದ ನೋಡುವುದು, ಮನೋವಾಕ್ಕಾಯಗಳೆಂಬ ತ್ರಿಕರಣಗಳನ್ನು ಅಸತ್ ಪ್ರವರ್ತನಕ್ಕೆ ಹೋಗದಂತೆ ತಡೆದಿಡುವುದು ಎಂಬಿವು ಎಲ್ಲ ಆಶ್ರಮದವರು ಸಾಧಾರಣವಾಗಿ ಅನುಸರಿಸಬೇಕಾದ ನಿಯಮಗಳಾಗಿರುವವು. ಉದ್ಧವ, ಮೇಲೆ ಹೇಳಿದಂತೆ ಬ್ರಹ್ಮಚರ್ಯೆಯನ್ನು ಕ್ರಮವಾಗಿ ನಡೆಸುತ್ತಾ ಬಂದು ವೇದಾಧ್ಯಯನವನ್ನು ಮುಗಿಸಿದವನು ಬ್ರಹ್ಮ ತೇಜಸ್ಸಿನಿಂದ ಅಗ್ನಿಯಂತೆ ಜ್ವಲಿಸುತ್ತಾ ಆ ವೇದಾಧ್ಯಯನವೆಂಬ ತೀವ್ರ ತಪಸ್ಸಿನಿಂದ ಭಕ್ತಿ ಯೋಗವನ್ನು ಪಡೆದು ಅದರಿಂದ ಕರ್ಮ ವಿಮುಕ್ತನಾಗಿ ಮೋಕ್ಷವನ್ನು ಹೊಂದಬಹುದು. ಹೀಗೆ ಜೀವಾವಧಿಯಾಗಿ ಬ್ರಹ್ಮಚರ್ಯವನ್ನು ನಡೆಸಲಾರದೆ ಬೇರೆ ಆಶ್ರಮವನ್ನು ಅವಲಂಬಿಸಬೇಕೆಂಬ ಅಭಿಲಾಷೆಯುಳ್ಳವನು ತನ್ನ ವೇದಾಧ್ಯಯನವು ಪೂರ್ಣವಾಗಿ ಮುಗಿದ ಮೇಲೆ ಆಚಾರ್ಯನಿಗೆ ಯಥೋಚಿತವಾದ ಗುರುದಕ್ಷಿಣೆಯನ್ನು ಸಮರ್ಪಿಸಿ ಅವನ ಅನುಜ್ಞೆಯನ್ನು ಪಡೆದು ವ್ರತ ಸಮಾವರ್ತನ ರೂಪವಾದ ಸ್ನಾನವನ್ನು ಮಾಡಬೇಕು. ಆಮೇಲೆ ಗೃಹಸ್ಥಾಶ್ರಮವನ್ನಾದರೂ ಅವಲಂಬಿಸಬಹುದು. ವಾನಪ್ರಸ್ಥಾಶ್ರಮವನ್ನು ಹಿಡಿದು ವನಕ್ಕಾದರೂ ಹೋಗಬಹುದು.
ಬ್ರಾಹ್ಮಣನಾಗಿದ್ದ ಪಕ್ಷದಲ್ಲಿ ಬ್ರಹ್ಮಚರ್ಯಾಶ್ರಮದಿಂದ ಸನ್ಯಾಸಾಶ್ರಮವನ್ನಾದರೂ ಅವಲಂಬಿಸಬಹುದು. ಮುಖ್ಯವಾಗಿ ತ್ರೈವರ್ಣಿಕನು ಒಬ್ಬೊಬ್ಬನು ಒಂದಿಲ್ಲದಿದ್ದರೆ ಮತ್ತೊಂದು ಆಶ್ರಮವನ್ನು ಅವಲಂಬಿಸಿರಬೇಕೇ ಹೊರತು ಯಾವ ಆಶ್ರಮವೂ ಇಲ್ಲದೆ ಕ್ಷಣ ಮಾತ್ರವೂ ಇರಬಾರದು. ಮತ್ತು ಯಾವ ಆಶ್ರಮದಲ್ಲಿದ್ದರೂ ನನ್ನಲ್ಲಿ ಭಕ್ತಿಯನ್ನು ಮಾತ್ರ ಬಿಡಬಾರದು. ಇನ್ನು ಗೃಹಸ್ಥ ಧರ್ಮಗಳನ್ನು ಹೇಳುವೆನು ಕೇಳು. ಗೃಹಸ್ಥಾಶ್ರಮವನ್ನು ಹಿಡಿಯತಕ್ಕವನು ತನಗೆ ಅನುರೂಪಳಾಗಿಯೂ ವಯಸ್ಸಿನಲ್ಲಿ ತನಗಿಂತಲೂ ಚಿಕ್ಕವಳಾಗಿಯೂ ತನಗೆ ಸಮಾನ ವರ್ಣದವಳಾಗಿಯೂ ನಿರ್ದುಷ್ಟಳಾಗಿಯೂ ಇರುವ ಸ್ತ್ರೀಯನ್ನು ವಿದ್ಯುಕ್ತವಾಗಿ ವಿವಾಹ ಮಾಡಿಕೊಂಡು ಅವಳೊಡನೆ ಕುಟುಂಬ ಧರ್ಮವನ್ನು ನಡೆಸಬೇಕು. ತನಗೆ ಸಮಾನ ವರ್ಣದಲ್ಲಿ ಕನ್ಯೆಯು ದೊರೆಯದಿದ್ದಾಗ ಮಾತ್ರ ಕ್ರಮವಾಗಿ ಕೆಳ ಕೆಳಗಿನ ವರ್ಣದವಳನ್ನು ವಿವಾಹವಾಗಬಹುದು. ಈ ಗೃಹಸ್ಥಾಶ್ರಮದಲ್ಲಿ ಯಜ್ಞ ಮಾಡುವುದು, ವೇದಾಧ್ಯಯನ, ದಾನ ಎಂಬಿ ಮೂರು ಕರ್ಮಗಳು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯರೆಂಬ ಮೂರು ವರ್ಣದವರಿಗೆ ಸಾಧಾರಣವು. ಯಾಗ ಮಾಡಿಸುವುದು, ಅಧ್ಯಯನ ಮಾಡಿಸುವುದು, ಇತರರು ಕೊಟ್ಟ ದಾನವನ್ನು ಪ್ರತಿಗ್ರಹಿಸುವುದು, ಈ ಮೂರು ಕರ್ಮಗಳಿಗೆ ಬ್ರಾಹ್ಮಣನಿಗೆ ಮಾತ್ರ ಅಧಿಕಾರವುಂಟು. ಅಲ್ಲಲ್ಲಿ ಹೋಗಿ ಯಾಚಿಸುತ್ತಾ ಪ್ರತಿಗ್ರಹದಿಂದಲೇ ಜೀವನ ಮಾಡುವುದು ತನ್ನ ತಪಸ್ಸಿಗೂ ತೇಜಸ್ಸಿಗೂ ಕೀರ್ತಿಗೂ ವಿಘಾತಕಗಳೆಂದು ತೋರಿಬಂದಾಗ ಬ್ರಾಹ್ಮಣನು ಯಾಜನ ಮತ್ತು ಅಧ್ಯಾಪನ ಕಾರ್ಯಗಳಿಂದ ಜೀವಿಸಬಹುದು. ಅದರಲ್ಲಿಯೂ ದೋಷವು ಕಂಡುಬಂದರೆ ಕಣಗಳಲ್ಲಿ ಚೆಲ್ಲಿ ಹೋದ ಧಾನ್ಯಗಳನ್ನು ಆಯ್ದು ತಂದು ಅವುಗಳಿಂದಲೇ ಜೀವಿಸಬೇಕು. ಉದ್ಧವ, ಇಂತಹ ಜೀವನವು ಬಹಳ ಕಷ್ಟವಲ್ಲವೇ ಎಂದರೆ, ಬ್ರಾಹ್ಮಣ್ಯವೆಂಬುದು ಕಷ್ಟ ಜೀವನವು. ಬ್ರಾಹ್ಮಣ ಜನ್ಮವು ಲಭಿಸಿದಾಗ ಅತ್ಯಲ್ಪಗಳಾದ ಐಹಿಕ ಸುಖಗಳಿಗಾಗಿ ಆಸೆ ಪಡಲೇಬಾರದು. ಇಲ್ಲಿ ಕಠಿಣವಾದ ತಪಸ್ಸುಗಳಿಂದ ದೇಹವನ್ನು ದಂಡಿಸಿದಾಗಲೇ ಮುಂದೆ ದೇಹಾವಸಾನದಲ್ಲಿ ಮೋಕ್ಷ ರೂಪವಾದ ಅನಂತ ಸುಖವನ್ನು ಹೊಂದಬಹುದು. ಆದುದರಿಂದ ಗೃಹಸ್ಥಾಶ್ರಮವನ್ನು ಹಿಡಿದ ಬ್ರಾಹ್ಮಣನು ವಿಶೇಷವಾಗಿ ತನ್ನ ದೇಹಸೌಖ್ಯವನ್ನು ಅಪೇಕ್ಷಿಸದೆ ಭಿಕ್ಷಾಟನದಿಂದಲೋ ಇಲ್ಲವೇ ಕಣಗಳಲ್ಲಿ ಚೆಲ್ಲಿ ಹೋದ ಧಾನ್ಯಗಳನ್ನು ಆಯ್ದು ತರುವುದರಿಂದಲೋ ತನ್ನ ಜೀವನವನ್ನು ನಡೆಸುತ್ತಾ ಅದರಿಂದಲೇ ತೃಪ್ತನಾಗಿ ತನ್ನ ವರ್ಣಾಶ್ರಮ ಧರ್ಮಗಳನ್ನು ಲೋಪವಿಲ್ಲದೆ ನಡೆಸುತ್ತಾ ನನ್ನಲ್ಲಿ ನಟ್ಟ ಮನಸ್ಸುಳ್ಳವನಾಗಿದ್ದರೆ ಅದರಿಂದ ಮುಕ್ತಿಯನ್ನು ಹೊಂದಬಹುದು. ಉದ್ಧವ, ಹೀಗೆ ದೇಹಸೌಖ್ಯದಲ್ಲಿಯೂ ಹಣದಲ್ಲಿಯೂ ಆಸೆಯನ್ನು ಬಿಟ್ಟು ಸ್ವಧರ್ಮವೊಂದನ್ನೇ ಹಿಡಿದು ನನ್ನಲ್ಲಿ ಭಕ್ತಿಯುಳ್ಳವನಾಗಿರುವ ಬ್ರಾಹ್ಮಣನು ಮೇಲೆ ಹೇಳಿದ ಭಿಕ್ಷಾದಿ ವೃತ್ತಿಗಳಿಂದ ಜೀವನಕ್ಕೆ ಸಾಲದೆ ಕಷ್ಟಪಡುತ್ತಿದ್ದಾಗ ಅವನಿಗೆ ಯಾರು ಯಾರು ಸಹಾಯ ಮಾಡುವರೋ ಅಂಥವರನ್ನು ನಾನು ಹಡಗು ಸಮುದ್ರದಿಂದ ಹೇಗೋ ಹಾಗೆ ವಿಪತ್ತುಗಳಿಂದ ದಾಟಿಸುವೆನು. ಪ್ರಜೆಗಳನ್ನು ಪಾಲಿಸತಕ್ಕ ರಾಜನು ಕೂಡ ತನ್ನ ಪ್ರಜೆಗಳನ್ನು ವಿಶೇಷವಾಗಿ ಬ್ರಾಹ್ಮಣರ.
ವಿಶೇಷವಾಗಿ ಬ್ರಾಹ್ಮಣರನ್ನು ವ್ಯಸನದಿಂದ ತಪ್ಪಿಸುತ್ತಾ ತಂದೆಯು ಮಕ್ಕಳನ್ನು ಹೇಗೋ ಹಾಗೆ ಪ್ರೀತಿಯಿಂದ ಕಾಪಾಡಬೇಕು. ರಾಜನು ಪ್ರಜೆಗಳನ್ನು ವಿಪತ್ತಿನಿಂದ ತಪ್ಪಿಸುವುದಲ್ಲದೆ ಆನೆಯು ಸಲಗವು ಇತರ ಗಜಗಳನ್ನು ಕಾಪಾಡುತ್ತಾ ಆತ್ಮರಕ್ಷಣವನ್ನು ಮಾಡಿಕೊಳ್ಳುವಂತೆ ತನ್ನನ್ನು ತಾನೇ ರಕ್ಷಿಸಿಕೊಳ್ಳಬೇಕು. ಇಂತಹ ಧೀರನಾದ ರಾಜನು ಈ ಲೋಕದಲ್ಲಿ ಸಂಭವಿಸಬಹುದಾದ ಅಶುಭಗಳೆಲ್ಲವನ್ನು ದಾಟಿ ಕೊನೆಗೆ ಸೂರ್ಯ ತೇಜಸ್ಸುಳ್ಳ ವಿಮಾನದಿಂದ ಇಂದ್ರಲೋಕಕ್ಕೆ ಹೋಗಿ ಅಲ್ಲಿ ದೇವೇಂದ್ರನೊಡಗೂಡಿ ಭೋಗಗಳನ್ನು ಅನುಭವಿಸುವನು. ಬ್ರಾಹ್ಮಣನು ಶಿಲೋಂಛಾದಿ ಸ್ವವೃತ್ತಿಯಿಂದ ಜೀವನವನ್ನು ನಡೆಸಲಾರದೆ ಹೋದಾಗ ವೈಶ್ಯವೃತ್ತಿಯಾದ ವರ್ತಕತನದಿಂದಾಗಲಿ ಖಡ್ಗವನ್ನು ಹಿಡಿದು ಕ್ಷತ್ರಿಯ ವೃತ್ತಿಯಿಂದಾಗಲಿ ಜೀವಿಸಬಹುದು. ಎಷ್ಟೇ ಕಷ್ಟದಲ್ಲಿದ್ದರೂ ನೀಚ ಸೇವೆ ಎಂಬ ಸ್ವವೃತ್ತಿಯನ್ನು ಮಾತ್ರ ಅವಲಂಬಿಸಬಾರದು. ಕ್ಷತ್ರಿಯನು ಹೀಗೆಯೇ ತನ್ನ ವೃತ್ತಿಯಿಂದ ಜೀವನವು ನಡೆಯದಿದ್ದಾಗ ವೈಶ್ಯ ವೃತ್ತಿಯಿಂದಾಗಲಿ ಬೇಟೆಯಿಂದಾಗಲಿ ಅದು ಸಾಕಾಗದಿದ್ದರೆ ಬ್ರಾಹ್ಮಣ ವೃತ್ತಿಯಿಂದಾಗಲಿ ಜೀವಿಸಬಹುದೇ ಹೊರತು ನೀಚ ಸೇವೆಯನ್ನು ಮಾಡಬಾರದು. ಅನಿವಾರ್ಯವಾದ ಸಂದರ್ಭದಲ್ಲಿ ವೈಶ್ಯನು ಮಾತ್ರ ಶೂದ್ರ ವೃತ್ತಿಯನ್ನು ಹಿಡಿಯಬಹುದು. ಶೂದ್ರನು ಸೇವಾವೃತ್ತಿಯೊಂದನ್ನು ಮಾತ್ರವಲ್ಲದೆ ಬಟ್ಟೆಗಳನ್ನು ನೇಯುವುದು, ಚಾಪೆಗಳನ್ನು ಹೆಣೆಯುವುದು ಮುಂತಾದ ಕೈ ಕೆಲಸಗಳನ್ನು ಮಾಡಿ ಜೀವಿಸಬಹುದು. ತನ್ನ ತನ್ನ ವರ್ಣಾನುಗುಣವಾದ ವೃತ್ತಿಯಿಂದಲೇ ತನ್ನ ಜೀವನವು ನಡೆಯುತ್ತಿದ್ದಾಗ ಮಾತ್ರ ಇತರ ವರ್ಣದವರ ವೃತ್ತಿಯನ್ನು ಅವಲಂಬಿಸುವುದು ಬಹಳ ದೋಷಾಸ್ಪದವು. ಉದ್ಧವ, ಇವಿಷ್ಟು ತ್ರೈವರ್ಣಿಕರಿಗೆ ಇಹಲೋಕದ ಜೀವನಕ್ಕೆ ಬೇಕಾದ ವೃತ್ತಿಗಳು. ಅವರಿಗೆ ಪರಲೋಕ ಸಾಧನಗಳಾದ ಕೆಲವು ಧರ್ಮಗಳನ್ನು ತಿಳಿಸುವೆನು, ಕೇಳು. ಗೃಹಸ್ಥನು ಅಧ್ಯಯನ, ಬ್ರಹ್ಮಯಜ್ಞ, ಶ್ರಾದ್ದ, ಬಲಿ, ಹೋಮಾದಿ ಕಾರ್ಯಗಳಿಂದ ತನ್ನ ಶಕ್ತಿಯನುಸಾರವಾಗಿ ದೇವತೆಗಳನ್ನು, ಋಷಿಗಳನ್ನು, ಪಿತೃದೇವತೆಗಳನ್ನು ನನ್ನ ರೂಪದಿಂದಲೇ ಭಾವಿಸಿ ಪ್ರತಿದಿನವೂ ಉಪಾಸಿಸಬೇಕು. ದೈವಿಕವಾಗಿಯಾಗಲಿ ಸ್ವವೃತ್ತಿಯಿಂದಾಗಲಿ ಲಭಿಸಿದುದರಲ್ಲಿ ತೃಪ್ತನಾಗಿ ತನ್ನ ಪೋಷ್ಯ ವರ್ಗದವರಿಗೂ ಕಷ್ಟವಿಲ್ಲದ ಹಾಗೆ ಅದರಿಂದಲೇ ಯಜ್ಞಗಳನ್ನು ನಡೆಸುತ್ತಾ ನನ್ನನ್ನು ಆರಾಧಿಸಬೇಕು. ಗೃಹಸ್ಥನು ಹೆಂಡಿರು, ಮಕ್ಕಳು ಮೊದಲಾದ ಕುಟುಂಬದಲ್ಲಿ ಬಹಳ ಮಮತೆಯನ್ನು ತೋರಿಸಬಾರದು. ತನ್ನ ದೇಹದಲ್ಲಿಯೂ ಮಮತೆಯನ್ನು ಇಡಬಾರದು. ಇಹಲೋಕ ಸುಖಗಳು ಸ್ವರ್ಗಾದಿ ಸುಖಗಳಂತೆಯೇ ಅಶಾಶ್ವತಗಳೆಂದು, ಮೋಕ್ಷವೊಂದೇ ನಿತ್ಯ ಸುಖವೆಂದು ತತ್ವಜ್ಞಾನದಿಂದ ತಿಳಿಯಬೇಕು. ಹೆಂಡಿರು, ಮಕ್ಕಳು, ನಂಟರು, ಇಷ್ಟರು ಎಂಬಿ ಕೂಡಾಟಗಳೆಲ್ಲವೂ ಅನ್ನ ಸತ್ರಗಳಲ್ಲಿ ಸೇರಿದ ಪ್ರಯಾಣಿಕರ ಸ್ನೇಹದಂತೆ ಅಲ್ಪ ಕಾಲದ ಕೂಡಾಟಗಳೇ ಹೊರತು ಬೇರೆಯಲ್ಲ. ಈ ಕೂಡಾಟಗಳು ಆಯಾ ದೇಹವಿರುವವರೆಗೆ ಮಾತ್ರವೇ. ನಿದ್ರೆ ಬಂದಾಗಲೇ ಕನಸು, ಆ ನಿದ್ರೆಯು ಬಿಟ್ಟು ಹೋದ ಮೇಲೆ ಕನಸಿಲ್ಲವಷ್ಟೇ. ಹಾಗೆಯೇ ದೇಹವಿದ್ದಾಗಲೇ ಈ ಸಂಬಂಧಗಳು, ದೇಹವು ಹೋದ ಮೇಲೆ ಅವು ಬಿಟ್ಟು ಹೋಗುವವು. ಗೃಹಸ್ಥನು ಈ ವಿಚಾರವನ್ನು ಚೆನ್ನಾಗಿ ಪರಿಶೀಲಿಸಿ ತಿಳಿದು ತನ್ನ ಮನೆಯಲ್ಲಿಯೂ ತಾನೊಬ್ಬ ಆಗಂತುಕನಂತೆಯೇ ಉದಾಸೀನನಾಗಿರಬೇಕು.
ಅಹಂಕಾರ ಮಮಕಾರಗಳನ್ನು ಸಂಪೂರ್ಣವಾಗಿ ತ್ಯಜಿಸಬೇಕು. ಗೃಹಸ್ಥನಿಗೆ ವಿಹಿತಗಳಾದ ಯಜ್ಞಾದಿ ಕರ್ಮಗಳಿಂದ ನನ್ನನ್ನು ಆರಾಧಿಸುತ್ತಾ ಯಾವ ಜೀವವು ಆ ಗೃಹಾಶ್ರಮದಲ್ಲಿಯೇ ಇದ್ದರೂ ಇರಬಹುದು. ಇಲ್ಲವೇ ಪುತ್ರವಂತನಾದವನು ವಾನಪ್ರಸ್ಥಾಶ್ರಮವನ್ನಾಗಲಿ ಸನ್ಯಾಸವನ್ನಾಗಲಿ ಸ್ವೀಕರಿಸಬಹುದು. ಯಾವನು ಕುಟುಂಬಿಯಾಗಿರುವಾಗ ಮನೆ ಮಂದಿ ಮಕ್ಕಳಲ್ಲಿ ಮೋಹಾತುರನಾಗಿ ಸ್ತ್ರೀವಶ್ಯನಾಗಿರುವನು, ಅವನು ಅಹಂಕಾರ ಮಮಕಾರಗಳಿಂದ ಬುದ್ಧಿಗೆಟ್ಟು ಸಂಸಾರ ಬಂಧದಲ್ಲಿ ಕ್ಲೇಶ ಪಡುವನು. ಇಂಥವನು ಆಗಾಗ ತನ್ನ ಮನಸ್ಸಿನಲ್ಲಿ, ಅಯ್ಯೋ, ನಾನು ಹೋದ ಮೇಲೆ ಈ ಮಕ್ಕಳ ಗತಿಯೇನು, ಈ ಹೆಂಡತಿಯ ಗತಿಯೇನು, ವೃದ್ಧರಾದ ಈ ತಂದೆ ತಾಯಿಗಳ ಗತಿಯೇನು, ನಾನಿಲ್ಲದ ಮೇಲೆ ಇವರು ಬದುಕುವ ಬಗೆಯೇನು, ಇವರೆಲ್ಲರೂ ದಿಕ್ಕಿಲ್ಲದೆ ಅಲೆಯುವರಲ್ಲ ಎಂದು ಸಂಕಟದಿಂದ ಕೊರಗುತ್ತಾ ಬುದ್ಧಿಗೆಟ್ಟು ಎಷ್ಟೆಷ್ಟು ಅನುಭವಿಸಿದರೂ ವಿಷಯ ಭೋಗಗಳಲ್ಲಿ ತೃಪ್ತಿಯಿಲ್ಲದೆ ಸಾಯುವಾಗಲೂ ಆ ಗೃಹಾದಿಗಳನ್ನೇ ಸ್ಮರಿಸುವುದರಿಂದ ಮೃತನಾದ ಮೇಲೆಯೂ ತಿರುಗಿ ತಾಮಸ ಜನ್ಮವನ್ನೇ ಹೊಂದುವನು. ಇದು 17ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.